ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ಒಬ್ಬ ವಿಶೇಷ ವ್ಯಕ್ತಿಯನ್ನ, ಒಬ್ಬ ವಿಶೇಷ ಸಾಧಕನನ್ನ, ಒಬ್ಬ ಯುವ ಕನಸುಗಾರರನ್ನ ನಾನು ಮಾತಾಡ್ಸೋದಕ್ಕೆ ಇವತ್ತು ಈ ತಂಪು ಹೊತ್ತಲ್ಲಿ ಬಂದು ನಿಂತಿದ್ದೀನಿ. ಇವರಿಗೆ ನಿಮ್ಮ ಆಶೀರ್ವಾದ ಬೇಕು, ಇವರ ಕೆಲಸಕ್ಕೆ ನಿಮ್ಮ ಪ್ರಶಂಸೆ ಬೇಕು. ಆಗ ಇಂಥ ಕಲಾವಿದರು, ಇಂಥ ಒಬ್ಬ ಹೃದಯವಂತ ವ್ಯಕ್ತಿ ಇನ್ನೇನಾದರೂ ಮಾಡ್ಬೋದು. ನಿಮಗೆ ನಮಗೆಲ್ಲ ನೆನಪಿರಬಹುದು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಆ ಕರೋನಾ ಸಂದರ್ಭದಲ್ಲಿ ನಾವು ಎಷ್ಟು ಕಷ್ಟಪಟ್ವಿ ಅಂತ ಹೇಳಿ. ಜೀವನ ಜೀವನ ಹೆಂಗಿರುತ್ತೆ ಅಂದ್ರೆ, ಸಿನಿಮಾದಲ್ಲಿ ಮಾತ್ರ ನಾಯಕನಲ್ಲ, ಸಿನಿಮಾದ ಹೊರಗಡೆಗೂ ಕೂಡ ಒಬ್ಬ ಕಲಾವಿದ ನಾಯಕನಾಗಬೇಕು. ಆ ಪ್ರವೃತ್ತಿ ಅವನಲ್ಲಿ ಇರಬೇಕು. ಆ ರೀತಿ ಪ್ರವೃತ್ತಿನ ತೋರಿದಂಥ ಒಬ್ಬ ಯುವ ಕಲಾವಿದ. ಅವಾಗೆ ಅನ್ಕೊಂಡಿದ್ವಿ, ಏ ಈ ಮನುಷ್ಯಂಗೆ ಏನೋ ಒಂದು ಒಳ್ಳೇದಾಗಬೇಕಪ್ಪ, ಒಂದು ಒಳ್ಳೆ ಸಿನಿಮಾ ಸಿಗ್ಬೇಕಪ್ಪ, ಏನಾದರೂ ಮಾಡ್ಬೇಕಪ್ಪ ಇವರು ಅಂತ ಹೇಳಿ ನಾನು ಯಾವಾಗಲೂ ಯೋಚನೆ ಮಾಡ್ತಾ ಇದ್ದೆ. ಮತ್ತು ನನ್ನಂತೆ ತುಂಬ ಜನ ಅವರ ವೆಲ್ ವಿಷರ್ಸ್ ಎಲ್ಲ ಈ ಥರದ್ದು ಯೋಚನೆ ಮಾಡ್ತಾ ಇದ್ರು. ಅಂತೂ ಇಂತೂ ಆ ಟೈಮ್ ಬಂದಿದೆ. ನಮ್ಮ ಜೊತೆಗೀಗ ಒಬ್ಬ ಯುವ ಕಲಾವಿದ, ಒಬ್ಬ ಹೃದಯವಂತ ವ್ಯಕ್ತಿ, ನಮ್ಮೆಲ್ಲರ ಸ್ನೇಹಿತ ಅರ್ಜುನ್ ಗೌಡ ಅವರು ಇದ್ದಾರೆ. ಸರ್ ನಮಸ್ಕಾರ, welcome Aathmeeya Kannadiga ಈ ಒಂದು ಪೇಜಿಗೆ.
ನಮಸ್ತೆ.
ಎಸ್, ಆತ್ಮೀಯ ಕನ್ನಡಿಗರೇ, ನಮ್ಮ ಜೊತೆಗೆ ಅರ್ಜುನ್ ಗೌಡ ಅವರಿದ್ದಾರೆ. ಸರ್, ನಂಗೆ ಇನ್ನೂ ನೆನಪಿದೆ, ನಾನೊಂದು ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಆಗ ನಿಮ್ದೊಂದು ಫೋಟೋ ನೋಡಿ ನಾನು ತುಂಬ ಬೆರಗಾಗಿ, ಏ ಏನ್ ಗುರು, ಎಷ್ಟೋ ಜನ ಆವತ್ತಿನ ಕಾಲಕ್ಕೆ ಅವರ ಮನೆಯ ಸಂಬಂಧಿಕರನ್ನೇ ಅವರು ಅವರ ಹತ್ರ ಸೇರಿಸ್ತಿದ್ದಿಲ್ಲ.
ಹೌದು ಹೌದು, ಕೋವಿಡ್ ನೈನ್ಟೀನ್.
ಆದರೆ ನೀವು ಕೋವಿಡಲ್ಲಿ ಡ್ರೈವರ್ ಆಗಿ ತಾನೇ ಒಂದು ಆಂಬುಲೆನ್ಸ್ ಕೊಂಡ್ಕೊಂಡು ಅದಕ್ಕೆ ಡ್ರೈವಿಂಗ್ ಮಾಡ್ಕೊಂಡು ಎಷ್ಟು ಜನರನ್ನ ಕಾಪಾಡಿದ್ದಾರೆ. ಆ ಒಂದು ವಿಚಾರ ನನ್ಗೆ ಈಗಲೂ ಕಣ್ಣಲ್ಲೇ ಇದೆ ಸರ್.
ಹೌದು ಹೌದು
ಅಂಥದ್ದು ನಾವು ಕಾಂತಾರದಲ್ಲಿ ನೀವು ಕಂಡಾಗ ಭಾರಿ ಸಂತೋಷ ಆಯ್ತು ನನಗೆ.
ಹ್ಮ್
ಓಹೋ, ಫಸ್ಟ್ ಅರ್ಜುನ್ ಗೌಡರಿಗೆ ಫೋನ್ ಮಾಡ್ಬೇಕಪ್ಪ, ಇದ್ರ ಬಗ್ಗೆ ಕೇಳಬೇಕು ಏನ್ ಕತೆ ಅಂತ ಯಾವಾಗ್ಲೂ ಕಾಯ್ತಾ ಇದ್ರು.
ಹೌದು
ಒಂದು ಒಳ್ಳೆ ಅವಕಾಶ ಬರ್ಬೇಕು, ಒಂದು ಒಳ್ಳೆ ಅವಕಾಶ ಬರ್ಬೇಕು, ಏನಾದ್ರೂ ಮಾಡ್ಬೇಕು ಅಂತ ಹೇಳಿ.
ಹ್ಮ್
ಇತ್ಲಾಗೆ ಹೋಟೆಲ್ ಫೀಲ್ಡಲ್ಲೂ ತುಂಬಾ ಕೆಲಸ ಮಾಡ್ತಿದ್ರು. ಇತ್ಲಾಗೆ ಕಲಾವಿದನಾಗಿ ಅನ್ಸ್ಕೊಳೋದಿದೆಯಲ್ಲ, ಅದು ಭಾರಿ ದೊಡ್ಡ ಸಾಧನೆ, ಭಾರಿ ದೊಡ್ಡ ತಪಸ್ಸು. ಅದನ್ನ ಮಾಡೋದಕ್ಕೂ ತುಂಬಾ ಒದ್ದಾಡ್ತಾ ಇದ್ರಿ.
ಖಂಡಿತ, ನಿಜ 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 ನಿಜ.
ಎಸ್ ಸರ್, ಅಪ್ಪು ಸರ್ ಜೊತೆಗೆ ನೀವು ಆಕ್ಟಿಂಗ್ ಮಾಡಿದಾಗ ನಾನು ನಿಮ್ಮನ್ನ ಮಾತಾಡ್ಸಿದ್ದೆ, ನೆನಪಿದೆ ನನಗೆ.
ಹೌದು ಹೌದು, ಯುವರತ್ನ ಯುವರತ್ನ ಮಾಡಿದಾಗ ನಾವು ಭೇಟಿಯಾಗಿದ್ವಿ.
ಇವರ
ಹೌದು ಹೌದು. ಹಾ
ಎಸ್, ಅದೇ ಹೊಂಬಾಳೆ ಬ್ಯಾನರು, ಅದೇ ಒಂದು ನಿರೀಕ್ಷಿತ ಒಂದು ಮತ್ತೊಂದು ಸಿನಿಮಾ.
ಹ್ಮ್ ಹ್ಮ್
ಹೆಂಗ್ ಸಿಕ್ಕಿ ಸರ್ ಕಾಂತಾರ ನಿಮ್ಗೆ?
ಕಾಂತಾರ ನನ್ಗೆ ಯಾವುದೇ ರೀತಿಯ ರೆಫರೆನ್ಸ್ ಇಂದ ಆಗ್ಲಿ, ಯಾರ ಕೈಲೋ ಹೇಳ್ಸಾಗ್ಲಿ ಆ, ಸಿಕ್ಕಿದಂತ ಮೂವಿ ಅಲ್ಲ.
ಹ್ಮ್ ಹ್ಮ್
because ನಮ್ಗೆ ಕಾಂತಾರ ನಾನೇ ಖುದ್ದಾಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಬರೋ ಆಡಿಷನ್ ಅಲ್ಲಿ ಅಪ್ಲೈ ಮಾಡಿ ಆ ಪಿಕ್ಚರ್ನ ತಗೊಂಡು ಹಿಂಗೆ ಮಾತಾಡ್ಬೇಕಾದ್ರೆ ನನ್ನ ಫ್ರೆಂಡು ಹೈದ್ರಾಬಾದಿಂದ ಒಂದ್ ಮೆಸೇಜ್ ಮಾಡಿದ್ರು, ಅರ್ಜುನ್ ಹಿಂಗಿದೆ, ಇದಕ್ಕೆ ನಾನು ಅಪ್ಲೈ ಮಾಡ್ಬೋದಾ ಅಂತ.
ಓಹೋ,
ಸೊ ನಾನು ನಾನೇ ಅದನ್ನ ಟ್ರೈ ಮಾಡಿರ್ಲಿಲ್ಲ. ನಾನು ಯಾರ ಕೈಲಾದ್ರೂ ಹೇಳ್ಸೋಣ, ಹೆಂಗಾದ್ರೂ ಮಾಡಿ ರಿಷಬ್ ಸರ್ ಕಾಂಟ್ಯಾಕ್ಟ್ ತಗೊಳ್ಳೋಣ, ಸರ್ ನಂದು ಈ ತರ ಈ ತರ ಪ್ರೊಫೈಲ್ ಇದೆ, ಅಲ್ಲಿಗೆ ಹೋಗೋಣ.
ಅಲ್ಲಿ ಹೋಗಿ ನಂದು ಪ್ರೊಫೈಲ್ ಪ್ರೆಸೆಂಟ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಫಸ್ಟು ಆ ಕಾಂಟ್ಯಾಕ್ಟ್ ನನ್ಗೆ ಸಿಗ್ತಿರ್ಲಿಲ್ಲ, ಅವ್ರನ್ನ ರೀಚ್ ಮಾಡಕ್ ಆಗ್ತಿರ್ಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಯಾವಾಗ ನನ್ನ ಫ್ರೆಂಡು ಹಿಂಗೆ ಇದಕ್ಕೆ ನಾನು ಅಪ್ಲೈ ಮಾಡ್ಲಾ ಅಂದಾಗ ನೀನ್ ಮಾಡು ಅಂತ ನಾನು ಅವಳಿಗೆ ಹೇಳ್ದೆ. ನಾನು ಹೇಳ್ದೆ ಹೇಳಿದ ತಕ್ಷಣ ಅದ್ರ ಜೊತೆಗೆ ನಾನೂ ಅಪ್ಲೈ ಮಾಡಿದೆ.
ಅಚ್ಚಾ, ಸೂಪರ್.
ಅವತ್ತು ಇವತ್ತು ಇವತ್ತಿಗೂ ನನಗೆ ನೆನಪಿದೆ, ತಿರುಪತಿ ಬೆಟ್ಟಕ್ಕೆ ಹೋಗ್ಬೇಕಾಗಿತ್ತು ನಾನು, ನನ್ನ ಹೆಂಡತಿ ಮತ್ತೆ ನನ್ನ ಫ್ರೆಂಡು.
ಹ್ಮ್
ಇಮಿಡಿಯೇಟ್ ಆಗಿ ಆ ಪ್ಲಾನ್ನ ಕ್ಯಾನ್ಸಲ್ ಮಾಡಿ ಇವ್ರನ್ನ ಇನ್ನೊಬ್ಬ ಫ್ರೆಂಡ್ನ ಹಾಕಿ ತಿರುಪತಿಗೆ ಅವ್ರ ಜೊತೆ ಇವ್ರನ್ನೆಲ್ಲ ತಿರುಪತಿ ಕಳಿಸಿ ಕಂಠೀರವ ಸ್ಟುಡಿಯೋಗೆ ಹೋಗಿ ಲೈನಲ್ಲಿ ನಿಂತು ಆಡಿಷನ್ ಕೊಟ್ಟು ಕಾಂತಾರ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದು. ಆಮೇಲೆ ಅಲ್ಲಿ ಹೋದಾಗ ಅಲ್ಲಿರೋರು, ಏ ನೀವು ಆರ್ಟಿಸ್ಟ್ ಅಲ್ವಾ, ನೀವು ಈ ಥರ ಸಿನಿಮಾಗಳು ಮಾಡಿದೀರಾ ಅಲ್ವಾ, ನೀವು ಕೋವಿಡಲ್ಲಿ ಈ ಥರ ವರ್ಕ್ ಮಾಡಿದೀರಾ ಅಲ್ವಾ ಅಂದಾಗ ಅವಾಗ ನನ್ನ ಪರಿಚಯ ಆಯಿತು. ನನ್ನ ಪ್ರೊಫೈಲ್ ಯಾವಾಗ ರಿಷಬ್ ಸರ್ ಹತ್ರ ಹೋಯ್ತು ಅವಾಗ ಮ್ಯಾನೇಜರ್ಸ್ ಅದನ್ನ ನೋಡಿ ಇವರು ಆರ್ಟಿಸ್ಟ್ ಅಪ್ಪ, ಹೊಂಬಾಳೆಯಲ್ಲಿ ಆಲ್ರೆಡಿ ಕೆಲಸ ಮಾಡಿದ್ದಾರೆ ಕುಮಾರ್ ಸರ್ ಅಂತ ಹೇಳಿ ಮ್ಯಾನೇಜರು, ಬಾಬಣ್ಣ, ಕುಮಾರ್ ಸರು, ರಮೇಶ್ ಅವರು ನನಗೆ ಭಾಳ ಹೆಲ್ಪ್ ಮಾಡಿದ್ರು. ಇನ್ಫ್ಯಾಕ್ಟ್ ಅವರು ಅವಾಗ ಕಾಲ್ ಮಾಡಿ ಹಿಂಗೆ ಆಡಿಷನ್ಗೆ ಹಾಕಿದ್ದೀರಾ ಅಂತ. ಅಲ್ಲಿ ನನಗೆ ಅಲ್ಲಿ ಅಸೋಸಿಯೇಟ್ಸ್ ಅವರು ಇವರು ನನಗೆ ಫೋನ್ ಮಾಡಿ ಕ್ಯಾರೆಕ್ಟರ್ಸ್ ಎಲ್ಲ ಫೈನಲೈಸ್ ಆಗ್ಬಿಟ್ಟಿದೆ,
ಹ್ಮ್
ಒಂದು ಡೈಲಾಗ್ಸ್ ಎಲ್ಲ ಏನು ಇರಲ್ಲ, ಸ್ವಲ್ಪ ಸೋಲ್ಜರ್ ತರ ಹಿಂದೆ ಮುಂದೆ ಇರ್ಬೇಕಾಗತ್ತೆ, ಇರ್ತೀರಾ ಅಂತ ಕೇಳಿದ್ರು.
ಹ್ಮ್
ನಾನು ನನ್ನ ಪ್ರೊಫೈಲ್ ತೋರಿಸ್ದೆ. ಆಗಷ್ಟೇ ನಂದು ಹರೋಂ ಹರ ರಿಲೀಸ್ ಆಗಿತ್ತು ತೆಲುಗುಲಿ, ನನ್ನ ಮೇನ್ ವಿಲನ್ ಆಗಿದೆ ಸುಧೀರ್ ಬಾಬು ಅವ್ರದ್ದು ಸಿನಿಮಾ ತೆಲುಗುಲಿ.
ಓ ಸೂಪರ್ ಸರ್. ಹಾಂ ಹಾಂ ಹಾಂ
ಸೊ ನನಗೆ ತೆಲುಗು ಸ್ವಲ್ಪ ಚೆನ್ನಾಗಿ ಬರ್ತಿತ್ತು. ನಾನು ಆ ಪ್ರೊಫೈಲ್ ಎಲ್ಲ ಕಳಿಸ್ದೆ, ನೋಡಿ ನಾನು ಈ ಥರ ಆರ್ಟಿಸ್ಟು, ನಾನು ಈ ಥರ ಎಲ್ಲ ಮಾಡಿದ್ದೀನಿ, ನನಗೆ ಅನುಭವ ಇದೆ,
ಹ್ಞೂ
ಏನಾದ್ರೂ ಇನ್ನ ಬೆಟರ್ ಕೊಡ್ಬೋದಾ, ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನೀವು ಕೊಡೋ ಪಾತ್ರನೇ ನಾನು ಮಾಡ್ತೀನಿ, ಕಾಂತಾರಲ್ಲಿ ನಾನು ಇರಬೇಕು, ಅದಷ್ಟೇ ಆಸೆ.
ಸೂಪರ್,
ಕಾಂತಾರ ಅನ್ನೋ ಒಂದು ಸಬ್ಜೆಕ್ಟಲ್ಲಿ ನಾವು ಇರಬೇಕು. ಯಾಕೆ ಅಂತಂದ್ರೆ ಸ್ಕ್ರೀನ್ ಟೈಮ್ ತುಂಬಾ ಮುಖ್ಯ ಅಲ್ಲ ಒಬ್ಬ ಮನುಷ್ಯನ್ಗೆ. ನಾವು ಇದೇ ಫೀಲ್ಡಲ್ಲಿ ಇರ್ತೀವಿ, ನಾವಿಲ್ಲಿ ಬದುಕ್ತೀವಿ, ಬಾಳ್ತೀವಿ ಅಂದ್ರೆ ಆ ಅನುಭವ ತುಂಬಾ ಮುಖ್ಯ.
Lovely sir.
ಅನುಭವ ಬೇಕೇ ಹೊರತು ನೀವು ನೀವು ಯಾವುದೇ ಫೀಲ್ಡಲ್ಲಿ ನೋಡಿ, if you are experience ಅಲ್ಲ. ಇವಾಗ ನಾನು ಕಾಂತಾರಲ್ಲಿ ವರ್ಕ್ ಮಾಡಿದೀನಿ, ಯಾರೋ ನನಗೆ ಮೆಸೇಜ್ ಮಾಡಿ ಫೋನ್ ಮಾಡಿ, ಏ cinema has come out really well, congratulations ಅಂತಾರೆ. ಎಷ್ಟೋ ಜನ ಟೆಕ್ನಿಷಿಯನ್ಸ್ ಇರ್ತಾರೆ ಹಿಂದೆ ಮುಂದೆ, ಅವರೆಲ್ಲ ಆಚೆ ಕಾಣೋದೇ ಇಲ್ಲ. ಸರ್ ನಾನು ನಾನು ಕೆಲಸ ಮಾಡಿರೋದಿರ್ಲಿ, ನೂರ್ ನೂರು ದಿನ ಇನ್ನೂರು ದಿನ ಬಿದ್ದು ಒದ್ದಾಡಿರೋ ಟೆಕ್ನಿಷಿಯನ್ಸ್ ಇಲ್ಲೆಲ್ಲ ಹೋದ್ರೆ ಪಾಪ ಅವ್ರು ಹೇಳ್ಕೋಬೇಕು ನಾನು ಕಾಂತಾರಲ್ಲಿ ಮಾಡಿದೀನಿ ಅಂತ. ಬಟ್ ಒಬ್ಬ ಕಲಾವಿದನ್ಗೆ ನೋಡಿ, ನನ್ನ ನಿಮ್ ನಿಮ್ಗೆ ಎಲ್ಲೋ ಕಾಣಿಸ್ತೀನಿ, ಅದನ್ನ ಗುರ್ತಿಡ್ದು ಗುರ್ತಿಡ್ದು ಒಂದಿಬ್ರು ಕಂಗ್ರ್ಯಾಚುಲೇಷನ್ಸ್ ನಿಮ್ ಸಿನಿಮಾ ಗೆಲ್ತು, ನಮ್ ಸಿನಿಮಾ ಗೆಲ್ತು, ಎಂತ ಇದು. ಇವತ್ ನಾವ್ ಏನೇ ಮಾಡಿರ್ಬೋದು ಆ ಸಿನಿಮಾಗೆ ಎಂಟ್ರಿ ಕೊಡಕ್ಕೆ.
ಸಾಮ್ನೆ.
ಅವ್ರು ಗಡಿ ದಾಟಿದ್ರು.
ಇಡೀ ಫ್ರೇಮಲ್ಲಿ ಒಂದ್ಸಲ ಕಾಣ್ತೀರಿ ನೀವು.
ಹೌದು ಹೌದು ಸರ್, ಹೌದು.
ಈಗ ಯಾರೋ ಅಕ್ಕಪಕ್ಕದಲ್ಲಿದ್ರು ಆ ಥರದ್ದೆಲ್ಲ ಇಲ್ಲ, ಓಹೋ ಒಳ್ಳೆ ಪಾತ್ರ ಸಿಕ್ಕಿದೆಯಲ್ಲ, ಸೇನಾಧಿಕಾರಿ ಪಾತ್ರ ಮಾಡಿದ್ದಾರೆ.
ಹಾ ಹೌದು ಹೌದು ಹೌದೌದು ಸರ್, ಹೌದು.
ನೀವೇನಾದ್ರೂ ಈ ಇಂಟರ್ವ್ಯೂ ನೋಡಿ ಅದಾದ ನಂತರ ಕಾಂತಾರ ನೋಡಿದ್ರೆ ಅಥವಾ ನೋಡಿ ನೀವು ಇವ್ರನ್ನ ಏನಾದ್ರು ಗುರ್ಸ್ಕೋಬೇಕಂದ್ರೆ ಇವ್ರನ್ನ ಗೊತ್ತಾಗತ್ತೆ.
ಹಾ ಹ್ಮ್ ಗುಲ್ಶನ್ ಸರ್ ಹಾಡು ಹೇಳ್ತಾರೆ, ರಾಜ ಹಾಡು ಹೇಳಿದಾಗ ಅದು ತುಂಬಾ ಕರ್ಕಶವಾಗಿ ಕೇಳುತ್ತೆ.
ಆ ಆ ಆ
ಅದಕ್ಕೆ ಸೇನಾಧಿಪತಿ ಬಂದು ಮಹಾರಾಜ್ರೇ ಏನಾಯ್ತು ಅಂತ ಕೇಳೋ ಒಂದು ಸೀನ್ ಬಂದಿದೆ.
ಎಂತಾಯ್ತು ಎಂತಾಯ್ತು? ಕಿರ್ಚಿದ್ರಿ?
ಇನ್ನ ಆಕ್ಚುಲಿ ನಾನು ಕಾಂತಾರಾಗೆ ನಲ್ವತ್ತೆಂಟರಿಂದ ಐವತ್ತು ದಿನ ಕೆಲಸ ಮಾಡಿದ್ದೀನಿ.
ಏನ್ ಸರ್ ನಲ್ವತ್ತೆಂಟು ದಿವಸ sir?
ಹಾ, yes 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 yes
ಒಂದ್ ಒಂದು ಹೀರೋಗೂ ಇಷ್ಟು ಕಾಲ್ಸಿ ಸಿಗಲ್ಲ ಸರ್ ಅಷ್ಟು ದಿನ.
<laughs> ಸರ್. ಇಲ್ಲ, ಏನಂತಂದ್ರೆ ಎಂಡ್ ಆಫ್ the day ಒಬ್ಬ ನಿರ್ದೇಶಕರಿಗೆ ಮಾತ್ರ ಗೊತ್ತಿರುತ್ತೆ ಸಿನಿಮಾ ಎಷ್ಟು ಬೇಕು, ಅದು ಅವ್ರ ನಿರ್ಧಾರ, ಎಷ್ಟು ಕಟ್ ಮಾಡಬೇಕು, ಅದೆಷ್ಟು ಬೇಕು. ಸಿನಿಮಾ ಒಳಿತಿಗಾಗಿ, ಅದೊಂದು ಒಳ್ಳೇದಕ್ಕಾಗಿ ಸಿನಿಮಾ ನನ್ಗೆ ಎಷ್ಟು ಲೆಂತ್ ಬೇಕು, ಯಾರ್ಯಾರ ಪೋರ್ಷನ್ ಎಷ್ಟು ಬರಬೇಕು ಅಂತ ಎಡಿಟಿಂಗ್ ಟೇಬಲ್ ಮೇಲೆ ತುಂಬಾ ಟ್ರಿಮ್ಸ್ ಆಗತ್ತೆ, ಅಲ್ಲ ಆಗತ್ತೆ.
ಅಲ್ಲೇ ನಿರ್ಧಾರ ಆಗೋಗುತ್ತೆ.
ಆ ತುಂಬಾ ಲಕ್ಕಿಲಿ ಸರ್, ನನ್ನ ಫ್ರೆಂಡ್ಸು ಅವ್ರು ಇವರು ತುಂಬಾ ಜನ ಮಾಡಿದ್ದಾರೆ. ಪಾಪ ಅವ್ರಿಗೆ ಕೆಲವೊಂದ್ ಕಡೆ ಒಂದ್ ಎರಡ್ ಮೂರ್ ಕಡೆ ಕಾಣಿಸ್ಲೇ ಇಲ್ಲ, ಅವರು ಕಾಣಿಸ್ಲೇ ಇಲ್ಲ, ಓವರ್ ಕಂಪ್ಲೀಟ್ ಮೂವಿ ಅವ್ರು ಕಾಣಿಸ್ಲಿಲ್ಲ. ಬಟ್ ನಮ್ಗೆ ಅಟ್ಲೀಸ್ಟ್ ಇಷ್ಟು ಸ್ಪೇಸ್ ಸಿಕ್ತಲ್ಲ ಅದು ಸರ್. ದೇಶದ ಎಲ್ಲೆಲ್ಲೆಲ್ಲೆಲ್ಲೋ ರಿಲೀಸ್ ಆಗಿದೆ ಸಿನಿಮಾ, ಒಂದು ಇಂಡಿಯನ್ ಹಿಸ್ಟ್ರಿ ಮೇಕಿಂಗ್ ಸಿನಿಮಾ ಅಂಥದ್ರಲ್ಲಿ ನಮ್ಗೆ ಇದೊಂದು ಅವಕಾಶ ಸಿಕ್ಕಿದೆ ಅಂದ್ರೆ that is something very big sir. I am very happy about it.
ಏನಾದ್ರು ತಯಾರಿ ಮಾಡ್ಕೊಂಡಿದ್ರಾ?
ತುಂಬಾ ತುಂಬಾ ಏನಂತ ಅಂದ್ರೆ ನನಗೆ ಹಾರ್ಸ್ ರೈಡಿಂಗ್ ಬರುತ್ತಾ ಅಂತ ಕೇಳಿದ್ರು.
ಏನೇನ್ ಮಾಡಿದ್ರಿ? ವಾ, ಹಾ
ನಂಗೆ ಹಾರ್ಸ್ ರೈಡಿಂಗ್ ಬರಲ್ಲ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ. ಸರ್ ಬರುತ್ತೆ ನನಗೆ, ಮಾಡ್ತೀನಿ, ಒಂದ್ ಕೆಲಸ ಮಾಡಿ ಅದ್ರದ್ದೊಂದು ವಿಡಿಯೋ ಕಳಿಸ್ಬಿಡಿ ನನ್ಗೆ, ಕುದುರೆ ಓಡಿಸ್ತಾ ಇರೋದು
ಒಳ್ಳೆ ಡ್ರೈವಿಂಗ್ ಲೈಸೆನ್ಸ್ ತಗೊಳಂಗ್ ಆಯ್ತಿದು.
ಆ ಅಂತ ಅಂದ್ರು. ನಾನಂದೆ ಸರ್ ಯಾವ್ದು ವಿಡಿಯೋ ಇಲ್ಲ, ನಾನು ಅಲ್ಲಿ ಹೋಗಿ ತಗೊಂಡು ಕಳಿಸ್ಬೇಕು, ಓಕೆನಾ? ಇಲ್ಲ ಇಲ್ಲ, ಕುದುರೆ ಓಡ್ಸಕ್ ಬಂದ್ರೇನೆ ನಾವು ಆ ಪಾತ್ರ ಕೊಡೋಕ್ಕಾಗೋದು, ಯಾಕಂದ್ರೆ ವಾರ್ ಸೀಕ್ವೆನ್ಸ್ ಎಲ್ಲ ಅಲ್ಲ ಅದು ಜಾಸ್ತಿ ಇದೆ ಅಂತ ಅಂದ್ರು. ಆ ಸರಿ ಆಯ್ತು, ನಾನು ನಿಮ್ಗೆ ಒಂದ್ ಎರಡ್ ಮೂರ್ ದಿನದಲ್ಲಿ ಕಳಿಸ್ತೀನಿ ಅಂತ ಹೇಳ್ದೆ. ಇಲ್ಲೇ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಆ ಗೌತಮ್ ಅಂತ ಹೇಳಿ, ಆ ಇದು ಕೋಲಾರ್ಗೆ ಹೋಗೋ ರೂಟಲ್ಲಿ ಚಿಂತಾಮಣಿಲಿ, ಅಮೇಸಿಂಗ್ ಹಾರ್ಸ್ ರೈಡರ್, ಒಳ್ಳೆ ಸ್ನೇಹಿತ ನನಗೆ. ಫೋನ್ ಹಾಕ್ತೆ, ಬ್ರದರ್ ಹಿಂಗಿದೆ ಅಂತ. ನೀನೇನ್ ತಲೆ ಕೆಡಿಸ್ಕೋಬೇಡ, ನನ್ನ ಹತ್ರ ಟ್ರೈನ್ ಹಾರ್ಸ್ ಐತೆ, ನನ್ ಕುದುರೆ ಹಿಂಗ್ ಮುಂದೆ ಓಡ್ತಾ ಇದ್ರೆ ನಿನ್ ಕುದುರೆ ಓಡ್ ಬಂದ್ಬಿಡ್ತದ ಹಿಂದೆ, ವಿಡಿಯೋ ಮಾಡಿ ಕಳಿಸ್ಬಿಡು, ಇನ್ ಎಷ್ಟ್ ದಿನ ಟೈಮ್, ಇನ್ನೂ ಒಂದ್ ತಿಂಗಳೈತೆ ಸೆಲೆಕ್ಷನ್ ಆದ್ಮೇಲೆ ಆ ಶೂಟಿಂಗ್ಗೆ ಅಂದೆ, ಅಷ್ಟ್ರಲ್ಲಿ ನಾನು ನಿನಗೆ ಕಳಿಸ್ತೀನಿ.
ಹ್ಮ್ ಹ್ಮ್
ಸರಿ ಆಯ್ತು ಅಂದ್ಬಿಟ್ಟು ಇಮಿಡಿಯೇಟ್ ಆಗಿ ಹೋಗಿ ಅಲ್ಲಿ ಒಂದು ಟ್ರೈನ್ಡ್ ಹಾರ್ಸ್ ಮೇಲೆ ಕೂತು, ಆಮೇಲೆ ನಾನು ತುಂಬಾ ವೆಲ್ ಬಿಲ್ಟ್, ನಾನು ಪಾತ್ರಕ್ಕೆ ತಕ್ಕಂತೆ ನನ್ನ ಬಾಡಿ ಚೇಂಜ್ ಮಾಡ್ತಾ ಇರ್ತೀನಿ, ವೆಲ್ ಬಿಲ್ಟ್. ನಾನ್ಲೇ ಈ ಗಾತ್ರ ಎಲ್ಲ ತಡೆಯಲ್ಲ ಕಣ ಕುದುರೆಗಳು, ತೊಂಬತ್ತು ಕೆ ಜಿ ತೊಂಬತ್ನಾಲ್ಕು ಕೆ ಜಿ ಇರಬಾರ್ದು, ಒಂಚೂರು ಕಮ್ಮಿ ಮಾಡು ತೂಕ ಅಂತ. ಈಗ ಹೆಂಗೋ ಒಂದ್ ವಿಡಿಯೋ ಮಾಡ್ಕೊಟ್ಬಿಡು ಗುರು ಸಾಕು ಅಂದ್ಬಿಟ್ಟು ಅವ್ನ್ ಕುದುರೆ ಓಡ್ತು ಬ್ರದರ್ ಮುಂದೆ.
ಇದು ಎಂತ ಟ್ರೈನ್ಡ್ ಹಾರ್ಸ್ ಅಂದ್ರೆ ಇದು ಇದು ಓಡಿದ ತಕ್ಷಣ ಇದು ಹೆಂಗೋ ಏನೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ವಿಡಿಯೋ ಕ್ಯಾಮ್ರಾ ಮಾಡ್ತಾವ್ ನಮ್ಮ ಹುಡುಗ, ಅದ್ರ ಕ್ಯಾಮ್ರಾ ಇಡ್ಬೇಕು ಅಂದ್ಬಿಟ್ಟು ಅದು ಫುಲ್ಲು ಫುಲ್ಲು ಹಿಂಗೆಲ್ಲ ಹಿಂಗೆ ಇಟ್ಕೊಂಡು ಹಿಂಗೆಲ್ಲ ಹಿಡ್ದು ಕೆಳಗಡೆ ಇಳಿಯೋ ಶಾಟು, ಕೂತ್ಕೊಳ್ಳೋ ಶಾಟ್ ಎಲ್ಲ ತೆಗೆದು ಅಸೋಸಿಯೇಟ್ಗೆ ಕಳ್ಸಿದ್ವಿ.
ಹ್ಮ್
ಸೆಲೆಕ್ಷನ್ ಆಯಿತು.
ಹ್ಮ್
ಅದಾದ್ಮೇಲೆ ಅಲ್ಲೇ ಉಳ್ಕೊಂಡು, ನನ್ನ ಫ್ರೆಂಡ್ ಫಾರ್ಮ್ ಹೌಸಲ್ಲೇ ಉಳ್ಕೊಂಡು ಆಲ್ಮೋಸ್ಟ್ ಒಂದೂವರೆ ತಿಂಗಳು ಎರಡು ತಿಂಗಳು ಹಾರ್ಸ್ ರೈಡಿಂಗ್ನ ಕಲಿತು. Today I'm a well trained horse trainer, well train.
ಓಹೋ ಹಾ.
ಇದಾದ್ಮೇಲೆ ಕಾಂತಾರ ಸೆಟ್ಟಲ್ಲೂ ಕೂಡ ಹಾರ್ಸ್ ರೈಡಿಂಗ್ ಕೋಚ್ ಬಂದಿದ್ರು. He was world's number one best horse riding coach. Kantara ಬರೀ ಸಿನಿಮಾ ಅಷ್ಟೇ ಅಲ್ಲ ಸರ್, ನಮ್ಗೆ ಎಂತೆಂಥ ಅನುಭವಗಳು ಕೊಟ್ಟಿದೆ ಅದು ಅಂದ್ರೆ, ಒಂದು ಫೈಟಿಂಗ್ ಟೆಕ್ನಿಕ್ಸ್ ಇರ್ಬೋದು, ಒಂದು ಹಾರ್ಸ್ ರೈಡಿಂಗ್ ಟೆಕ್ನಿಕ್ಸ್ ಇರ್ಬೋದು. Before going to the war field they have taught us, ನಮ್ಮನ್ನ ಟ್ರೈನ್ ಮಾಡಿದ್ದಾರೆ. ಶೂಟಿಂಗ್ ಮೂರ್ ದಿನ ಆಯ್ತು ಅಂದ್ರೆ ಐದ್ ಐದ್ ದಿನ ಆರು ದಿನ ನಾವು ಅಲ್ಲಿ ಇರ್ಬೇಕಾಗಿತ್ತು. Because ಮೂರ್ ಮೂರ್ ದಿನ ನಾಲ್ಕು ನಾಲ್ಕು ದಿನ ಬರೀ ಫೈಟ್ ಟ್ರೈನಿಂಗ್ಸ್ ಇರ್ತಿತ್ತು. ಸೊ ಈ ತರ ಎಲ್ಲ ತಯಾರಿಗಳು ಮಾಡಿ ಕಲ್ತು ಇದಕ್ಕೆಲ್ಲ ಬೆಲೆ ಕಟ್ಟಕ್ಕಾಗತ್ತಾ ಸರ್? ನಾಳೆ ದಿನ ನಾನೇ ಕಲಿತೀನಿ ಇದನ್ನೆಲ್ಲ ಅಂದ್ರೂ it's not easy ಅಲ್ಲ.
ಅರ್ಜುನ್ ಮಾಸ್ಟರ್ ಕರ್ಸ್ರಂತೆ, ಹೊಂಬಾಳೆ ಆಫೀಸಲ್ಲಿ ಕೂತಿದ್ದಾರೆ. ನೋಡಿ ಒಂದು ಕೆಲಸ ಮಾಡಿ, ಫಸ್ಟು ನೀವೆಲ್ಲ ರಿಹರ್ಸಲ್ ಮಾಡಿಬಿಡಿ, ಏನೇನಾಗತ್ತೆ ಅದು ಎಲ್ಲ ಖರ್ಚಾಗ್ಲಿ, ನೀವೆಲ್ಲ ಮಾಡಿ ಗೆದ್ರಿ ಅಂದ್ರೆ ಮಾತ್ರ ಆರ್ಟಿಸ್ಟ್ ಅವಾಗ ಶೂಟಿಂಗ್ ಕರೀರಿ ಅಂತ. ಮೇಕಿಂಗಿಗೆ ಅಥವಾ ಈ ಥರದೊಂದು ಡ್ರೀಮಿಗೆ, ಡ್ರೀಮ್ ಪ್ರಾಜೆಕ್ಟ್ಗೆ ಒಂದು ಪ್ರೊಡ್ಯೂಸರ್ ಅಥವಾ ಪ್ರೊಡ್ಯೂಸರ್ ಸಂಸ್ಥೆ ಎಷ್ಟು ದೊಡ್ಡ ವಿಷಯ ಅಂತ.
ಹೌದೌದು ಹೌದು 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 ಸರ್. ಇದಷ್ಟೇ ಅಲ್ಲ ಇದಷ್ಟೇ ಅಲ್ಲ ಪ್ರಾಬಬ್ಲಿ ಯಾರು ಇಂಟರ್ವ್ಯೂ ಅಲ್ಲಿ ಇದನ್ನ ಹೇಳಿರಲ್ಲ, ನಾನು ಹೇಳ್ತೀನಿ ಕೇಳಿ.
ಹಾ ಹ್ಮ್
ಬೆಟ್ಟ ಗುಡ್ಡಗಳಲ್ಲಿ ಶೂಟಿಂಗ್ ಇರ್ತಿತ್ತು, ಓಕೆನಾ?
ಹ್ಮ್
ಅದಕ್ಕೆ ದಾರಿ ದಾರಿಗಳನ್ನ ಮಾಡಿಸಿರ್ತಿದ್ರು.
ಹ್ಮ್
ಅಲ್ಲಿಗೆ ಹೋಗಿ ರೀಚ್ ಕ್ಯಾರವೆನ್ ಬರ್ಬೇಕು, ಅಥವಾ ನಮ್ದು ಆರ್ಟಿಸ್ಟ್ಗಳ್ದು ಗಾಡಿಗಳು ಬರ್ಬೇಕು.
ಹ್ಮ್
ಎಂಟೈರ್ ಕುಂದಾಪುರ ಹೋಟ್ಲೆಲ್ಲ ಬುಕ್. ಎಂಟೈರ್ ಕುಂದಾಪುರ ಯಾವ ಹೋಟ್ಲು, ರೆಸಾರ್ಟು, ಹೋಮ್ ಸ್ಟೇ ಎಲ್ಲ ಯಾವ್ದಂದ್ರೆ ಕಾಂತಾರದವ್ರು ಇದ್ದಾರೆ.
ಎಲ್ಲ ಕಡೆ ಕಾಂತಾರದವ್ರು ಇದಾರೆ.
ಶನಿವಾರ ಸಂತೆಲಿ ಎಲ್ಲಾ ರೆಸಾರ್ಟ್ಸ್ ಬುಕ್ಕು. ಅಲ್ಲೇನ್ ಗೊತ್ತಾ, ಬೆಳಿಗ್ಗೆ ಎಂಟು ಗಂಟೆಗೆ ತೆಗಿತಾ ಇದ್ದ ಅವ್ನ್ ಬೇಕ್ರಿ ಐದ್ ನಾಲ್ಕೂವರೆಗೆ ಬಾಗ್ಲು ತೆಗೆದ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿರೋ. ಯಾಕಂದ್ರೆ ಅವನಿಗೂ ಬಿಸ್ನೆಸ್ ಆಗುತ್ತಲ್ಲ ಸರ್. ಎಷ್ಟು ಬಿಸ್ನೆಸ್ಗಳು ಕೊಟ್ಟಿದೆ ಗೊತ್ತಾ ಲೋಕಲೈಟ್ಸ್ಗೆ ಅಲ್ಲಿರೋ ಈ ಸಿನಿಮಾ.
ಹ್ಮ್
ಅಷ್ಟು ಜನ ಆರ್ಟಿಸ್ಟ್ಗಳು ಸೇರ್ತಾ ಇದ್ರು, ಐನೂರ ಆರ್ನೂರು ಜನ ಜೂನಿಯರ್ ಆರ್ಟಿಸ್ಟ್ಗಳು, ನಮ್ಮ ವರ್ಕಿಂಗ್ ಆರ್ಟಿಸ್ಟ್ಗಳು, ಇವ್ರುಗಳೆಲ್ಲ ಎಷ್ಟೋ ಜನ ಸೇರ್ತಾ ಇದ್ರು. ಕೇಳಿ, ಆ ದಾರಿಗಳಿಗೆ ಹೋಗ್ಬೇಕು ಅಂದಕ್ಕೆ ರೋಡ್ ಮಾಡ್ಸೋದಲ್ಲೇನೆ ಪುಣ್ಯಾತ್ಮ ಸರ್.
ಹ್ಮ್
ನಾಲ್ಕು ಹಳ್ಳಿಗೆ ಹೇಳ್ಬಿಟ್ಟು ಟ್ಯಾಂಕರ್ ಅಲ್ಲಿ ಮೂರ್ ಮೂರ್ ಸತಿ ನೀರ್ ಓಡ್ಸೋರು ದಾರಿಗೆ. ಯಾಕೆ ಹೇಳಿ? ಧೂಳು ಎದೊಳಬಾರ್ದು.
ಆರ್ಟಿಸ್ಟ್ಗಳಿಗೆ ಇನ್ಫೆಕ್ಷನ್ ಆಗುತ್ತೆ, ಊಟಕ್ಕೆ ಮಣ್ಣು ಬೀಳುತ್ತೆ ಅಂದ್ಬಿಟ್ಟು ಇದು ಹೊಂಬಾಳೆ ಫಿಲಮ್ಸ್ ಸರ್ ಇವತ್ತು ಆ ಮಟ್ಟಕ್ಕೆ ಇರೋದೇ ಯಾಕೆ ಗೊತ್ತಾ?
ಅವ್ರ ದಿಲ್ದಾರ್ತನ
ಅವರು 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 ಅವ್ರು ಅವರು ಒಂಥರ ಅವರು amazing personality, amazing personality. Arjun master ಹೇಳ್ತಾರೆ, ನಾನು ಕೇಳಿಸ್ಕೊಂಡೆ ಇಂಟರ್ವ್ಯೂ ನೋಡಿದೆ, ದೇವ್ರು ದೇವ್ರು ಅಂತಾರೆ. ಆ ಅದೇ ಹೆಂಗೋ ಆ ಮಾತನ್ನ ಮನಸ್ಪೂರ್ವಕವಾಗಿ ದೇವ್ರು ಅನ್ನೋ ಮಾತನ್ನ ನಾವು ಒಪ್ಕೊಂತೀವಿ ಸರ್. ಅಲ್ಲೇ ಅದೇ ಇದ್ರಲ್ಲಿ ನಾವು ಜೀವನ ನಡೆಸಿದೀವಿ ಆರು ತಿಂಗಳು ಅದೇ ಸಂಸ್ಥೆಯಿಂದ.
ಆರು ತಿಂಗಳು ಲೆಕ್ಕಾಚಾರಕ್ಕೆ ಅಂದ್ರೆ ನಲವತ್ತೆಂಟು ದಿವಸ ಅಂದ್ರೆ ಸೂಪರ್.
ಒಂದ್ ವರ್ಷ ಸರ್, ಒಂದ್ ವರ್ಷ ಆಲ್ಮೋಸ್ಟ್ ಒಂದ್ ವರ್ಷ, ಹೋದ ವರ್ಷ ಸರ್.
ಹಾ
ಈ ಈಗಲೂ ಸಿನಿಮಾ ಒಂದ್ ತಿಂಗಳು ಮುಂದೆ ಎರಡು ತಿಂಗಳು ಹಿಂದೆ ಹೋಗಿ ಪ್ಯಾಚ್ ವರ್ಕ್ ಮಾಡಿ ಬಂದಿದ್ದೀವಿ. ಸಿನಿಮಾ ಎರಡನೇ ತಾರೀಕಿಗೆ ರಿಲೀಸು ಅಕ್ಟೋಬರು, ಒಂದು ಒಂದೂವರೆ ತಿಂಗಳ ಹಿಂದೆ ಹೋಗಿ ಪ್ಯಾಚ್ ವರ್ಕ್ ಮುಗಿಸಿ ರುಕ್ಮಿಣಿ ವಸಂತ್ ಅವರು ನನ್ಗೆ ಹೇಳ್ತಾರೆ ಗೊತ್ತಾ, ಸಾಯಂ ಮುಸ್ಸಂಜೆ ಕಾಲದವರೆಗೂ ತಡೀರಿ ಅಂತ. ನಾನು ಯುದ್ಧದಿಂದ ಬರ್ತೀನಿ ಸರ್, ಇವರು ಮುಖ್ಯ ಮಂತ್ರಿಗಳು ಹೇಳ್ತಾರೆ ಹೋಗಿ ಬಂದ್ರು ಒಳಗಡೆ ಅವರು ಅಂತ ಹೇಳಿ ಅಂತ. ಸೊ ನಾನು ರುಕ್ಮಿಣಿ ವಸಂತ್ ಅವ್ರಿಗೆ ಹೋಗಿ ಹೇಳ್ತೀನಿ ಅವರು ಗಡಿ ದಾಟಿದ್ರು ಅಂತ. ಆಗ ಸಾಯಂಕಾಲದವರೆಗೂ ತಡೀರಿ ಅಂತ ಹೇಳ್ತಾರಲ್ಲ ಸೀನು, ಅದನ್ನ ಈಗ ಒಂದು ಒಂದೂವರೆ ತಿಂಗಳಿಂದ ರಿಲೀಸ್ ಮುಂಚೆ ತೆಗ್ದಿದ್ದದು.
ಸಾಮ್ನಿ ಅವ್ರು ಗಡಿ ದಾಟಿದ್ರು.
ಸೊ ಈ ತರ. ಆಮೇಲೆ ಅಕ್ಟೋಬರ್ ಎರಡಕ್ಕೆ ನಾನು ರಿಲೀಸ್ ಮಾಡ್ತೀನಿ ಅಂತ ಸ್ಟಾರ್ಟಿಂಗ್ ಅಲ್ಲೇ ಅಬ್ಬಾ ಸಾರ್, ಬೆಳಗ್ಗೆ ಆರು ಗಂಟೆ ಫಸ್ಟ್ ಶಾಟ್.
ಆ ಟಾರ್ಗೆಟ್ ಅಲ್ಲಿ ಒದ್ದಾಡ್ಕೊಂಡು
ನಾನು ಕೆಲವು ಸಿನಿಮಾಗಳೆಲ್ಲ ಕೆಲಸ ಮಾಡಿದ್ದೀನಿ, ನೋಡಿದ್ದೀನಿ, ಒಂದ್ ಎರಡು ಮೂರು ಲ್ಯಾಂಗ್ವೇಜಲ್ಲೂ ಮಾಡಿದ್ದೀನಿ.
ಹಾ
ನಾವು ಬಂದು ರೆಡಿಯಾಗಿ, ಹೀರೋ ಬಂದು ಕ್ಯಾರವನ್ ಅಲ್ಲಿ ರೆಡಿಯಾಗಿ ಬಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಫಸ್ಟ್ ಶಾಟು. ನಾನು ಕಣ್ಣಾರೆ ನೋಡಿದ್ದೀನಿ, ಆರು ಗಂಟೆ ಫಸ್ಟ್ ಶಾಟ್ ಸರ್. ಡೈರೆಕ್ಟ್ರು ಒಬ್ರೆ, ಹೀರೋ ಒಬ್ರೆ. ಆ ಟೈಮಲ್ಲೂ ವರ್ಕೌಟ್ ಮುಗಿಸ್ಕೊಂಡ್ ಬರ್ತಿದ್ರು. ಇಲ್ಲಿ ಜೊತೆಲ್ಲ ಒಬ್ಬ ಬಂದು ಯಾವಾಗ್ಲೂ ವೇ ಪ್ರೋಟೀನ್ ಕೊಡಕ್, ಅವರು ಅಡಕೆ ತಿನ್ನೋರು, ಎಲೆ ಅಡಕೆ ತಿನ್ನೋರು, ಅಡಕೆ ತಿನ್ ತಿನ್ನೋರು ಮಧ್ಯ ಬಂದು ವೇ ಪ್ರೋಟೀನು ಅವ್ರು ಡಯಟ್ ಫುಡ್ ಕೊಡೋರು. ಸೊ ಅದನ್ನೂ ಫಾಲೋ ಮಾಡಿಕೊಂಡು ಒಂದು ಎಂಟೈರ್ ಪ್ರೊಡಕ್ಷನ್ ಹೌಸ್ನ ಮ್ಯಾನೇಜ್ ಮಾಡಿಕೊಂಡು ನೂರಾರು ಜನ ಆರ್ಟಿಸ್ಟ್ಗಳನ್ನ ಮ್ಯಾನೇಜ್ ಮಾಡ್ಕೊಂಡು, ಮತ್ತೆ ಮೇಡಮ್ ಕಾಸ್ಟ್ಯೂಮಲ್ಲಿ ಇದ್ರು. ಸತ್ಯ ಮಾಡಿ ಹೇಳ್ತೀನಿ, ನನ್ನ ಹತ್ರ ಫೋಟೋಸ್ ಇದೆ. ಈಗಲೂ ಆ ಎರಡು ಓಲೆಗಳನ್ನ ನಾನು ಎತ್ಕೊಂಡ್ ಬಂದಿದ್ದೀನಿ, ಇಟ್ಕೊಂಡಿದ್ದೀನಿ ನನಗೆ ನೆನಪಿಗೆ ಅಂತ.
ಏ ಲವ್ಲಿ. ಹಾ
ಬಂದು ಅವ್ರ ಕೈಯಲ್ಲಿ ಟಚ್ ಮಾಡಿ ನೋಡಿ, ಆ ಸರಿ ಇದೆ ಇದು, ಹಾ ಕರೆಕ್ಟಾಗಿ ಬಂದಿದೆ ಅಂತ. ಸೊ ಒಂದೊಂದು ಇದನ್ನು ಮೇಡಮ್ ಬಂದು ನೋಡಿರೋದನ್ನ ನನ್ನ ಕಣ್ಣಾರೆ ನಾನು ನೋಡಿ.
ಅಂದ್ರೆ ನನಗೆ ಹೆಂಗ್ ಹೆಂಗ್ ಅನ್ಸುತ್ತೆ ಅಂದ್ರೆ ಆ ಪ್ರಗತಿಯವರು ಆ ಸರ್ ರಾಜಮೌಳಿ ಅವರು ಮಿಸ್ಸಸ್ ಇದಾರಲ್ಲ, ಅವರು ಹಿಂಗೆ ತರ ಹೆಜ್ಜೆ ಹೆಜ್ಜೆಗೂ ಸಿನಿಮಾದಲ್ಲಿ ಕೆಲಸ ಮಾಡೋರು.
ಹೌದು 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 ಸರ್, ಹೌದು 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 ಸರ್. ನೀವು ತಗೊಳ್ಳಿ, ನಾರಾಯಣ್ ಮೂರ್ತಿ ಅವ್ರ ವೈಫ್ ಆಗಿರ್ಬೋದು, ರಾಜ್ಮೂ ರಾಜಮೌಳಿ ಅವ್ರ ವೈಫ್ ಆಗಿರ್ಬೋದು, ನಮ್ಮ ರಿಷಬ್ ಸರ್ ವೈಫ್ ಆಗಿ ಆ ಸರ್, ನನ್ ಕನ್ಸೇ ಅವಳ ಕನ್ಸಾದಾಗ, ನನ್ ಮನೆಯವಳ ಕನ್ಸಾದಾಗ, ಆ ಒಂದು ಸ್ಪೀಡೇ ಬೇರೆ ಇರುತ್ತೆ, ಅದೊಂದು ಸ್ಟ್ರೆಂತೇ ಬೇರೆ ಇರುತ್ತೆ.
ಸರ್, ಈಗ ನಾವು ಸಣ್ಣ ಪುಟ್ಟ ಕ್ಯಾಮ್ರಾ ಎತ್ಕೊಂಡೋಗಿ ಟೈಮು ವೆದರು ಗಿದರು ಆ ಅನ್ಕೊಂಡಂಗೆ ಆರ್ಟಿಸ್ಟು ಅಥವಾ ಗೆಸ್ಟು ಬರ್ದಿದ್ದಾಗೆ ಬಿ ಪಿ ಹಿಂದೆ ಮುಂದೆ ಆಗತ್ತೆ ನಮಗೆ.
ಹ್ಮ್ ಹಾ ಹೌದೌದು ಹೌದು ಹೌದೌದು ಹೌದು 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 ಸರ್?
ಆ ಮನುಷ್ಯನಿಗೆ ಹೆಂಗಿತ್ತು
ಎಂಟೈರ್ ನಿಮ್ ಕುಂದಾಪುರ್ ಎಂತ ಬಿಸಿಲು ಅಂದ್ರೆ, ಎಂತ್ ನಮ್ ಜನ್ಮದಲ್ಲಿ ನಾವು ಆ ಥರ ಸೋನಾನು ತಗೊಂಡಿಲ್ಲ, ಸ್ಟೀಮು ತಗೊಂಡಿಲ್ಲ, ನಾವ್ ಅಂತ ಬಿಸಿಲುಗೆ ಎಕ್ಸ್ಪೋಸು ಆಗಿಲ್ಲ.
ಹ್ಮ್ ಹಾ
ಭಯಂಕರ ಬಿಸಿಲು, ಭಯಂಕರ ಬಿಸಿಲು.
ಹಾ
ಆಮೇಲೆ ಔಟ್ಡೋರ್ ಶೂಟ್ಸು, ಅದು ಯಾವ ಒಂದು ರೆಸಾರ್ಟ್ ಬುಕ್ ಮಾಡ್ಕೊಂಡಿದ್ರು, ಆ ರೆಸಾರ್ಟ್ ಅಲ್ಲಿ ಸೆಟ್ ಹಾಕಿದ್ರು, ಅಲ್ಲೇ ಶೂಟ್ ನಡೀತೆ. ಎಂತ ಹೀಟು ಅಂದ್ರೆ ಅಲ್ಲಿ ಕೂತಿದ್ರೆ ನಮ್ಗೆ ಪ್ಯಾಂಟು, ಆಮೇಲೆ ನಾವು ಸೇನಾಧಿಪತಿ ಲುಕ್ ಅಲ್ವಾ ಅದು, ಅದೆಲ್ಲ ಹಾಕಿರ್ತೀವಲ್ಲ, ಹಾ ವೆಯ್ಟ್ ಲಾಸ್ಗೆ ನಾವು ಬೇರೆ ಏನು ಇದೇ ಮಾಡೋದ್ ಬೇಕಾಗಿರ್ಲಿಲ್ಲ, ಅಷ್ಟು ಒಂದು ಶೆಕೆ ಇರೋದು.
ಹ್ಮ್ ಸೆಕೆ ಜಾಸ್ತಿ. ಹಾ
ಮಳೆ ಬಂದ್ರೆ ಕಿತ್ಕೊಂಡು ಹೋಗುವಂತ ಮಳೆ. ಆಮೇಲೆ ಶೂಟಿಂಗ್ ಮುಗಿಸ್ಕೊಂಡು ಸಮುದ್ರದ ಹತ್ರ ಹೋಗ್ತಿದ್ವಿ, ಆ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂತ ಇದ್ವಿ. ಆ ಒಂಥರ ಬಹಳ ಅದೊಂಥರ ಚೆನ್ನಾಗಿತ್ತು. ಆಮೇಲೆ ಮಳೆ ಗಾಳಿ ಇವೆಲ್ಲ ನಮ್ಗೆ ಅನ್ಸ್ಬೋದು, ಅಯ್ಯಪ್ಪ ಅಲ್ಲೇ ಹುಟ್ಟು ಬೆಳೆದಂತ ಮನುಷ್ಯ ಅಲ್ಲ, ಏನೋ ಇವಾಗ ನಮ್ಗೆ ಬೆಂಗಳೂರು ಇದ್ದಂಗೆ ಅವ್ರಿಗದು ತಲೆನೇ ಕೆಡ್ಸ್ಕೊತಾ ಇರ್ಲಿಲ್ಲ ಅವರು ಯಾವ್ದಕ್ಕೂ.
ಹಾ ಹಾ
ನಾನು ಕೆಲ್ಸ ಒಂದು ಬಿಟ್ಟು ಅವರು ಬೇರೆ ಯಾವ್ದೋ ಒಂದು ಇದಕ್ಕೆ ತಲೆ ಕೆಡ್ಸ್ಕೊಂಡಿರೋದನ್ನ ನಾನು ನೋಡೇ ಇಲ್ಲ ಸರ್, ನೋಡೇ ಇಲ್ಲ ನಾನು. ಎಂಟೈರ್ ಟೀಮ್, ಒಬ್ಬ ಮನುಷ್ಯ ಅಂತ ಅಲ್ಲ, ಕ್ಯಾಮ್ರಾಮನ್ ನಾನು ನೋಡಿದ್ದೀನಲ್ಲ ಅವರು, ಆಮೇಲೆ ಆಮೇಲೆ ಅವ್ರ ಹುಡುಗರು, ಅಸೋಸಿಯೇಟ್ಸ್, ಡೈರೆಕ್ಷನ್ ಟೀಮ್ ಹುಡುಗರು. ನಾನು ವಿಕಾಸ್ ಅಂತ ಒಬ್ರು ಇದ್ದಾರೆ, ನಾವೆಲ್ಲ ಊಟ ಮಾಡ್ತಾ ಇದೀವಿ, ಅಸೋಸಿಯೇಟ್ ಯಾರೋ ಒಬ್ರು ನಮ್ ಜೊತೆ ಊಟ ಮಾಡ್ತಾ ಇದಾರೆ, ಏನೋ ಕರೆದ್ರು. ನನ್ಗೆ ಇವತ್ತಿಗೂ ಅದು ಕಿವಿಲಿದೆ. ವಿಕಾಸ್ ಬಂದ್ಬಿಟ್ಟು, ಬನ್ನಿ ಎದ್ದು ಬನ್ನಿ, ಬೇಗ ಬನ್ನಿ, ತಿಂತಾ ಇರೋದನ್ನ ಬಿಟ್ಟು ಬಿಟ್ಟು ಬನ್ನಿ ಅಂದ್ರು. ಊಟ ಮಾಡ್ತಾ ಇದ್ರೆ ಅಲ್ಲೇನೋ ಡೈರೆಕ್ಟರ್ ಏನೋ ಕೇಳಿದ್ರು ಅಂತ ಆ ಹುಡುಗರು ತಲೆನೇ ಕೆಡಿಸ್ಕೋತಾರೆ, ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಅವರು ಸಿನಿಮಾ ಮಾಡಕ್ಕೂ ಮುಂಚೆನೆ, ಒಂದು ಯುದ್ಧಕ್ಕೆ ಹೋಗೋಕ್ಕೂ ಮುಂಚೆ ಒಂದು ಟೀಮ್ ಕಟ್ತಾರೆ ಗೊತ್ತಾ, ಒಂದು ಒಂದೊಂದು ಯೋಧರುಗಳನ್ನ ಇಟ್ಕೊಂಡ್ಬಿಟ್ಟಿದ್ರು ಅವರು.
ಸನ್ನದ್ಧರಾಗ್ತಾರಲ್ಲ
ಆ ನೋಡಿ ರೈಟರ್ಸ್ ಎಲ್ಲ ಮೊನ್ನೆ ಪ್ರೆಸ್ ಮೀಟಲ್ಲಿ ಆ ಅವ್ರು ನಮ್ಗೆ ಜೀವನ ಕೊಟ್ಟವರು, ನಮ್ ಸ್ಟ್ರೆಂತು. ಒಬ್ಬ ಮನುಷ್ಯನ ಬಾಯಲ್ಲಿ ಆ ಥರ ಮಾತು ಬರ್ಬೇಕು ಅಂದ್ರೆ ಇನ್ನೊಬ್ಬ ಮನುಷ್ಯನ ಬಗ್ಗೆ ಇವತ್ತು ಒಂದ್ ಹತ್ತು ರೂಪಾಯಿ ಕೊಡಕ್ಕೂ ಯೋಚನೆ ಮಾಡೋ ಪ್ರಪಂಚ ಇದು. ಇವರು ರಿಷಬ್ ಸರ್ ಹೊಂಬಾಳೆ ಬಗ್ಗೆ ಹಂಗೆ ಹೇಳ್ತಾರೆ, ಇವರು ರೈಟರ್ಸು ರಿಷಬ್ ಸರ್ ಬಗ್ಗೆ ಹಂಗೆ ಹೇಳ್ತಾರೆ.
ಒಬ್ರಿಗೊಬ್ರು.
ಒಬ್ರಿಗೊಬ್ರು ನೋಡಿ, ಅದೇ ಇವಾಗ ನಮ್ಮಲ್ಲಿ ಒಂದ್ ಸ್ಟ್ರೆಂತ್ ಇತ್ತು ಅಂದ್ರೆ ಇನ್ನೊಬ್ರು ಇನ್ನೊಂದ್ ಚೂರ್ ಸ್ಟ್ರೆಂತ್ ಇರೋದೇನೋ ಬಂದು ಒಂಚೂರು ಸಾಥ್ ಕೊಡ್ಬೇಕು.
ಹೌದು.
ಯಾರೋ ಇವಾಗ ನಮಗೂನು ಏ ಹೊಸ್ಬಾ ಅವ್ನ್ಗೇನ್ ಚಾನ್ಸ್ ಕೊಡೋದು ಮಾರ್ಕೆಟ್. ಇವಾಗ ನಾವು ಒಂದ್ ಎರಡ್ ಮೂರ್ ಕ್ಯಾರೆಕ್ಟರ್ಗಳು ಫೈನಲ್ ಆಗಿತ್ತು, ಬೇರೆ ಸಿನಿಮಾಗಳು ಮಾಡ್ಬೇಕಾದ್ರೆ ಒಂದ್ ಎರಡ್ ಮೂರ್ ಕ್ಯಾರೆಕ್ಟರ್ ಫೈನಲ್ ಆಗಿರುತ್ತೆ, ಸ್ಟೇಜ್ ಲಾಸ್ಟ್ ಸ್ಟೇಜ್ಗೆ ಹೋಗಿರ್ತೀವಿ, ಎಲ್ಲ ಲುಕ್ ಟೆಸ್ಟ್ ಓಕೆ ಆಗಿರುತ್ತೆ, ಪರ್ಫಾರ್ಮೆನ್ಸ್ ಓಕೆ ಆಗಿರುತ್ತೆ, ಎಲ್ಲ ಓಕೆ ಆಗಿರುತ್ತೆ. ಅವ್ನ್ಗೇನ್ ಮಾರ್ಕೆಟ್ ಇದೆ, ಅವ್ನ್ಗೇನಕ್ಕೆ ಕೊಡ್ಬೇಕು ಅಂತಾರೆ. ಅಲ್ಲ ಗುರು, ನೀನ್ ಅವಕಾಶ ಕೊಟ್ರೆ ತಾನೇ ನಾನು ಮಾರ್ಕೆಟ್ ಕ್ರಿಯೇಟ್ ಮಾಡೋದು.
ನೀನ್ ಅವಕಾಶ ಕೊಡ್ಬೇಕಲ್ವಾ ಗುರು, ನೀನ್ ನಮ್ ನಂಬ್ಬೇಕು ತಾನೆ. ನೀವ್ ಯಾರೋ ಒಬ್ಬನ ನಂಬಿದ್ರೆ ತಾನೆ ನೀನು ನಮ್ಗೆ ನಾವು ಏನು ಅಂತ ಪ್ರೂವ್ ಮಾಡಕ್ಕಾಗೋದು. ಬಟ್ ಪರವಾಗಿಲ್ಲ, ಅದು ಇವತ್ತೊಂದು ನಾಳೆನೋ ಆಗುತ್ತೆ ಸೆಕೆಂಡ್ರಿ. ಬಟ್ ಆ ಜರ್ನಿ ನಮ್ಗೆ ತುಂಬಾ ಕಲ್ಸುತ್ತೆ ಸರ್. ಇವ್ರನ್ನೆಲ್ಲ ನೋಡ್ತಾ ಇದ್ರೆ ನನ್ಗೆ ಏನ್ ಅನ್ಸುತ್ತೆ ಗೊತ್ತಾ, ಅವತ್ತು ರಿಷಬ್ ಸರ್ ಹೇಳಿದ್ರು ಹೊಂಬಾಳೆ ಅಂತ ಒಂದು ಪ್ರೊಡಕ್ಷನ್ ನನ್ನ ಜೊತೆ ನಿಂತಿದ್ಕೆ ಅಂತ, ರೈಟರ್ಸ್ ಹೇಳಿದ್ರು ರಿಷಬ್ ಸರ್ ಅನ್ನೋ ಒಬ್ಬ ವ್ಯಕ್ತಿ ನನ್ನ ಜೊತೆ ನಿಂತಿದ್ಕೆ ಅಂತ. ಹಂಗೆ ಒಬ್ಬ ಅರ್ಜುನಂಗೆ ಒಬ್ಬ ಕೃಷ್ಣ ಬೇಕೇ ಬೇಕು. ಕೃಷ್ಣ ನಾನು ಅರ್ಜುನ ಆಗ್ತೀನಿ ಅಂತ ನಾನು ಡಿಸೈಡ್ ಮಾಡಿದ್ಮೇಲೆ ಆ ಕೃಷ್ಣ ನನಗೆ ಸಿಗ್ತಾನೆ ಅನ್ನೋ ಒಂದು ನಂಬಿಕೆ ನಮಗೂ ಇದೆ ಸರ್. ನಾವು ಟ್ರಾವೆಲ್ ಮಾಡೇ ಮಾಡ್ತೀವಿ. ನಾವು ಹೇಳ್ತೀವಲ್ಲ ಇವತ್ತು ಸೆಕೆಂಡ್ ಹೀರೋ ತರ ಕಾಣಿಸ್ಬೋದು, ಇದು ಯಾರೋ ಅವರೇ ಹೇಳಿದ್ದು ಅನ್ಸುತ್ತೆ, ಸೆಕೆಂಡ್ ಸೆಕೆಂಡ್ ಹೀರೋ ನಾನು ಅಂತ. ಯಾಕಂದ್ರೆ ಎಲ್ಲೆಲ್ಲೋ ಒಂದ್ ಹತ್ತತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಒಂದ್ ನಿಮಿಷ ಕಾಣಿಸ್ತಾ ಇರ್ಬೋದು ನಾವು. ಒಂದಿನ ಮೂರ್ ಅವರ್ ನಾಲ್ಕು ಅವರ್ ನಾವೇ ಇರ್ಬೇಕೆಲ್ಲ ಕಡೆ, ಆ ತರ ದಿನಗಳು ಬರುತ್ತೆ. ಹಾ ಬರುತ್ತೆ ಸರ್, ಬರ್ದೇ ಬರುತ್ತೆ.
ಖಂಡಿತ ಬರುತ್ತೆ ಸರ್. ಇದೇ ಇದು ಬೋಣಿಗೆ, ಇದು ಬೋಣಿಗೆ.
ಹೌದು ಹೌದು ಹೌದು
ಆಮೇಲೆ ನಿಮಗೆ ಎಷ್ಟು ಶುಭ ಕಾರ್ಯ ಅಂದ್ರೆ ಅಪ್ಪು ಸರ್ ಸಿನಿಮಾದಿಂದ ನಿಮ್ಗೆ ಸಿಕ್ಕಿರೋದಲ್ವಾ, ನಿಮ್ಗೆ ಒಳ್ಳೇದು ಆಗೇ ಆಗುತ್ತೆ.
ಹೌದು ಹಾ ಹೌದು
ಈಗ ಯಾವ ಯಾವ ತಯಾರಿಲಿದ್ದೀರಿ ಸರ್, ಏನ್ ಮಾಡ್ತಾ ಇದ್ದೀರಿ?
ಸರ್.
ಈ ಬಿಸ್ನೆಸ್ ಎಲ್ಲ ಬಿಟ್ರಿ,
ನನ್ಗೆ ತೆಲ್ ಹಾ ಹೌದು ಹೌದು. ಯಾಕೆ ಅಂತಂದ್ರೆ ನನ್ ನನ್ಗೆ ಯಾವತ್ತೂ ಒಂದ್ ಹೇಳ್ತೀನಿ, ಒಂದ್ ಎರಡು ದೋಣಿ ಮೇಲೆ ಕಾಲಿಟ್ಟು ಮಾಡೋದ್ ಬಹಳ ಕಷ್ಟ ಸರ್.
ಕಷ್ಟ.
ಒಂಚೂರು ಸೆಟ್ಲ್ ಆಗೋವರ್ಗುನು ಆ ಎರಡು ದೋಣಿ ಮೇಲೆ ಕಾಲಿಡೋದು ಸ್ವಲ್ಪ ಕಷ್ಟ ಅನ್ಸುದು. ಬಟ್ ಏನಂತಂದ್ರೆ ಸಿನಿಮಾದಲ್ಲಿ ಸ್ವಲ್ಪ ಸಂಭಾವನೆ ಎಲ್ಲ ಅವಾಗ ಬಹಳ ಕಮ್ಮಿ ಇರ್ತಿತ್ತು, ಅದಕ್ಕೆ ಸಣ್ಣ ಪುಟ್ಟ ಏನೋ ಮಾಡ್ಕೊಂಡು ಸಿನಿಮಾನು ಮ್ಯಾನೇಜ್ ಮಾಡ್ತಿದ್ವಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇವಾಗ ನಾನು ಫುಲ್ ಟೈಮ್ ಸಿನಿಮಾಲಿ ಇದ್ದೀನಿ ಸರ್. ನನ್ನ ಸಿನಿಮಾದಿಂದ ನನ್ನ ಜೀವನ ನಡೆಸ್ಬೋದು ಅನ್ನೋದೊಂದು.
ಯಾವ್ಯಾವ ಸಿನಿಮಾ ಮಾಡ್ತಿದ್ದೀರಾ?
ನಾನು ತೆಲುಗುಲಿ ಸ್ವಲ್ಪ ಚೆನ್ನಾಗಿದ್ದೀನಿ ಸರ್ ಇವಾಗ.
ಲವ್ಲಿ. ಹಾ
ಒಂದು ಹರೋಮಹರ ಅಂತ ನನ್ನ ಸಿನಿಮಾ ರಿಲೀಸ್ ಆಯ್ತು.
ಹಾ,
ಬ್ಯಾಡ್ ಬಾಯ್ ಕಾರ್ತಿಕ್ ಅಂತ ಹೇಳಿ ನಾಗಶೌರ್ಯ ಅವ್ರದ್ದು ಈ ಇಯರ್ ಮತ್ತೆ ರಿಲೀಸ್ ಆಗುತ್ತೆ ಅದೊಂದು ಇನ್ನೊಂದು ಸಿನಿಮಾ. ಮತ್ತೆ ಥರ್ಡು ಒಬ್ಬ ಒಳ್ಳೆ ವ್ಯಕ್ತಿ, ತುಂಬಾ ದೊಡ್ಡ ಪ್ರೊಡಕ್ಷನು, ದೊಡ್ಡ ವ್ಯಕ್ತಿ ಸಿನಿಮಾ. ಇಲ್ಲಿ ನಮ್ಮ ಅಪ್ಪು ಸರ್ ಹೆಂಗೋ ತೆಲುಗುಲಿ ಅವ್ರ ಹಂಗೆ, ಆ ಸೊ ಅವ್ರ ಸಿನಿಮಾದಲ್ಲೂ ಕೂಡ ಇದ್ದೀನಿ, ಆ ಅವ್ರ ಸಿನಿಮಾದಲ್ಲೂ ಇದ್ದೀನಿ.
ಯಾರಿರ್ಬೋದು?
ಅಫಿಷಿಯಲ್ ಆಗಿ ಅದನ್ನ ಹೇಳ್ಕೊಳ್ಳಿಕ್ ಆಗೋದಿಲ್ಲ, ಹೇಳ್ ಅವ್ರದ್ರಲ್ಲಿ ಇದ್ದೀನಿ. ಸೊ ತಮಿಳ್ ತಮಿಳು ಕೂಡ ಒಂದೆರಡು ಸಿನಿಮಾ ಮಾತುಕತೆ ನಡೀತಾ ಇದೆ. ಕನ್ನಡದಲ್ಲೂ ಇವಾಗ ಸ್ವಲ್ಪ God's grace I'm busy sir, God's grace I'm busy.
ಇದೇ ಇದೇ ಟೈಮ್ ಸರ್ ನಾವು ಮಾತಾಡಿದ್ದು.
ಹೌದು ಸರ್, ಹೌದು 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 ಹೌದು
ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇದೇ ಮಾತಾಡಿದ್ದು ಸರ್ ನಾವು. ಆ ಟೈಮ್ ಬರುತ್ತೆ, ಆ ಟೈಮ್ ಬರುತ್ತೆ, ಆ ಟೈಮ್ ಕಾಯ್ಬೇಕು ಅಂತ.
ಹೌದು ಹೌದು
ಕಲಾವಿದನಾಗೋದು ಒಂದು ತಪಸ್ಸು, ಆ ತಪಸ್ಸು ಮಾಡ್ಬೇಕು ಚೆನ್ನಾಗಿ ಅಷ್ಟೇ.
ಹೌದು ಹೌದು ಸರ್, ಹೌದು. ಆ ಜರ್ನಿ ಇದೆಯಲ್ಲ, ಸುಮ್ಮನೆ ಕೂರ್ಸುತ್ತೆ ಮನುಷ್ಯನ್ನ, ಆಮೇಲೆ ಅವನು ತುಂಬಾ ಖಾಲಿ ಟೈಮ್ನ ಕೊಡುತ್ತೆ.
ಹ್ಮ್
ಏ ಏನ್ ಮಾಡ್ತಾ ಇದೀಯಪ್ಪ, ಏನ್ ಮಾಡ್ತಾ ಇದೀಯಪ್ಪ ಅನ್ಸುತ್ತೆ. ಒಂದು ಬ್ಯಾಂಕ್ ಲೋನಿಂದ, ಇವಾಗ ಹೆಂಡತಿ ಮನೆ ಕಡೆಯಿಂದ, ತಂದೆ ಮನೆ ಕಡೆಯಿಂದ, ಫ್ರೆಂಡ್ಸ್ ಮನೆ ಕಡೆಯಿಂದ ಕಂಪ್ಯಾರಿಸನ್ಗಳು ಬರುತ್ತೆ. ಏ ಏನ್ ಮಾಡ್ತಾ ಇದೀಯಪ್ಪ ಅಂತಾರೆ. ಇವೆಲ್ಲ ಇರುತ್ತೆ. ಬಟ್ ಆ ಜರ್ನಿಲಿ ನಾವೆಷ್ಟು ಡಿಸಿಪ್ಲಿನ್ಡ್ ಆಗಿರ್ತೀವಿ. ನಾವು ಒಂದು ತಿನ್ನೋ ಹಗ್ಲೂ ತೂಕ ಹಾಕಿ ತಿಂದಿದೀವಿ ಸರ್ ನಾವು. ಓಕೆ, ನಾವು ಫಿಸಿಕ್ ಹಿಂಗೆ ಕಾಣಬೇಕು, ನಾವು ಈ ಡೆಡಿಕೇಶನ್ ಕೊಟ್ರೇನೆ ನಾವು ಸ್ಕ್ರೀನ್ ಮೇಲೆ ಕಾಣಬೇಕು ಅಂತ. ಆಮೇಲೆ ಒಬ್ಬೊಬ್ಬ ವ್ಯಕ್ತಿನೂ ನಾವು ಸೆಟ್ಟಲ್ಲಿ ನಮ್ಮ ಸೀನಿಯರ್ಸ್ನ ಮೀಟ್ ಮಾಡಿದಾಗ ನಾವು ಕಲಿಯೋದು ತುಂಬಾ ಇರುತ್ತೆ, ತುಂಬಾ ಇರುತ್ತೆ. ಆ ನಾನು ಲಾಸ್ಟ್ ನನ್ನ ಸಿನಿಮಾ ಬ್ಯಾಡ್ ಬಾಯ್ ಕಾರ್ತಿಕ್ ಅಲ್ಲಿ ಸಾಯಿ ಕುಮಾರ್ ಅವ್ರನ್ನ ಮೀಟ್ ಮಾಡಿದಾಗ ನಾನು ನಾನು ಕೇಳಿದೆ, ಸರ್ ಎಲ್ಲಾರನ್ನೂ ಏನ್ ಮಾಡ್ಬೇಕು ಅಂತ ಕೇಳ್ತೀವಿ ಸರ್, ಏನ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ನನ್ನ ಸಿನಿಮಾಲಿ ಇದೀವಿ, ಏನ್ ಸಜೆಷನ್ ಕೊಡ್ತೀರಾ ಅಂತ.
ಹ್ಮ್
ನಾನು ಸಾಯಿ ಕುಮಾರ್ ಸರ್ಗೆ ಏನ್ ಮಾಡಬಾರ್ದು ಅಂತ ಕೇಳಿದೆ.
ಏ
ಏನ್ ಮಾಡಬಾರ್ದು ಸರ್, ಈ ತರ ಯಾವ ವಿಚಾರದಲ್ಲಿ ನಾವು ತುಂಬಾ ಇದಾಗಿರ್ಬೇಕು ಅಂತ ಅವ್ರು ಕೆಲವೊಂದು ಇನ್ಪುಟ್ಸ್ ಕೊಟ್ರು. ಸೊ it's great sir. ಎಲ್ಲ ಹೇಳ್ತಾರೆ ನಾನು ಕಷ್ಟದಿಂದ ಬಂದೆ, ನನ್ ಕಷ್ಟ ಕಷ್ಟ ಅದೆಲ್ಲ ಹೇಳ್ಕೊಂಬ ನನ್ಗೇನೋ ಅದು ಹಾ ನಮ್ಮ ಏನ್ ನಾವು ಚೂಸ್ ಮಾಡಿರೋದು, we we have to walk in it ಅಲ್ಲ.
ಆ ದಾರಿ ಇರೋದು ಹೆಂಗೆ ಅಷ್ಟೇ.
ಹಾ ನಾವು ತುಂಬಾ ಖುಷಿಯಿಂದ ವಿಸ್ಡಮ್ ಇಂದ ನಡಿಬೇಕು. ನಂಗೆ ನನ್ ಕ್ಲಿಯರ್ ಆಗಿ ನನ್ನ ದಾರಿ ನನಗೆ ಕಾಣಿಸ್ತಾ ಇದೆ ಅಂತ ನನ್ ಕಾಣಿಸಿದ್ ನಾನು ನೋಡಿದ್ಮೇಲೆ ನಾನು ಆ ದಾರಿಲಿ ನಡಿತೀನಿ ಅಂತ ನಾನು ಡಿಸೈಡ್ ಮಾಡಿದ್ಮೇಲೆ ತುಂಬಾ ಖುಷಿಯಿಂದ ಧೈರ್ಯದಿಂದ ನಡಿಬೇಕು ಸರ್. ಒಳ್ಳೆ ಒಂದು ಪಾಸಿಟಿವ್ ಆಗಿ ನಡಿಬೇಕು. ನಾಳೆ ದಿನ ಆ ದಾರಿ ನಡೆಯೋನ್ಗೆ ಒಂದು ಸ್ಫೂರ್ತಿ ನೀವು ಆಗ್ಬೇಕು ಅಂತಂದ್ರೆ, ನಾವು ಒದ್ದಾಡ್ಕೊಂಡು ಕಂಪ್ಲೇಂಟ್ಸ್ಗಳು ಹೇಳ್ಕೊಂಡು, ಏ ಅವ್ರು ಹಿಂಗ್ ಅನ್ಬಿಟ್ರು, ನಮ್ಗೆ ಹೊಡೆದ್ಬಿಟ್ರು, ಈ ಮಾತು ಅನ್ಬಿಟ್ರು, ಆ ಮಾತು ಅನ್ಬಿಟ್ರು ಅನ್ನೋದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಆ, ನಾಳೆ ದಿನ ಅವ್ರುಗಳ್ನ ನೆನ್ಸ್ಕೊಳ್ಳೋ ಬದಲು ಒಂದ್ ಜಾಗದಲ್ಲಿ ಕೂತ್ಕೊಂಡಾಗ ಆ, ನಿಮ್ ಜೊತೆ ಆದವ್ರನ್ನ ಆ ಒಂದು ಪಾಸಿಟಿವಿಟಿ ಇರಬೇಕು ಅನ್ನೋದು ನನ್ನ ಒಂದು ಅಪ್ರೋಚ್ ಸರ್. ಆ ಅಪ್ರೋಚ್ ತಪ್ಪು ಅಂತ ನಾನೇನು ಹೇಳ್ತಾ ಇಲ್ಲ.
ಏ ಒಬ್ಬೊಬ್ಬರು ಒಂದೊಂದು ಫಾರ್ಮುಲಾ, ಬಟ್ ನಿಮ್ ಫಾರ್ಮುಲಾ ಕರೆಕ್ಟ್ ಆಗಿದೆ ಅಷ್ಟೇ.
ಎಸ್, ಅಷ್ಟೇ ಸರ್, ಅಷ್ಟೇ ಅಷ್ಟೇ. ನನಗೆ ಅದು ಆ, ನಿದ್ದೆ ಕೊಡುತ್ತೆ, ಆ, ಖುಷಿ ಕೊಡುತ್ತೆ.
ನಿದ್ದೆ ಕೊಡುತ್ತೆ, ಮುದ್ದೆ ಕೊಡುತ್ತೆ, ಎರಡು ಆಗಿದೆ.
<laughs> ಎರಡು ಎರಡು ಕರೆಕ್ಟ್. ನಿದ್ದೆ ಕೊಡುತ್ತೆ, ಮುದ್ದೆ ಕೊಡುತ್ತೆ.
ಎಸ್ ಸರ್, ಒಳ್ಳೇದಾಗ್ಲಿ.
Thank you.
Next ಹೇಳಿದ್ರಲ್ಲ, ಹುಡ್ಕೊಬರ್ತೀನಿ, ಆ ಟೈಮ್ಗೋಸ್ಕರ ಕಾಯ್ತೀನಿ.
ಹಾ <laughs> ಡೆಫಿನೆಟ್ಲಿ ಡೆಫಿನೆಟ್.
ಅದು ನಂಗೆ ಗೊತ್ತಿದೆ, ಬಟ್ ಅವ್ರು ಅದನ್ನ ಹೇಳಂಗಿಲ್ಲ, ನಾನು ಹೇಳಂಗಿಲ್ಲ.
ಹೌದು, ಆಯ್ತು ಸರ್.
ಒಳ್ಳೇದಾಗ್ಬಿಡ್ಲಿ, ಸ್ವಲ್ಪ ಕಾಯೋಣ. ಇಷ್ಟು ದಿನನೇ ಕಾದಿದ್ದಾರೆ ಪಾಪ, ಆ ಟೈಮ್ ಬರ್ಲಿ ಅರ್ಜುನ್ ಗೌಡ ಅವರೇ.
ಹೌದೌದು. Yes sir, yes, thank you so much.
ಒಳ್ಳೇದಾಗ್ಲಪ್ಪ ನಿಮ್ಗೆ, ಒಳ್ಳೇದಾಗ್ಲಿ. ಆ ಕಾಂತಾರ ಇಡೀ ವಿಶ್ವವ್ಯಾಪಿ, ನಾ ದಿನಕ್ಕೆ ನಾಲ್ಕು ಸಾವಿರ ಸ್ಕ್ರೀನಲ್ಲೆಲ್ಲ ಒಂದು ಸಿನಿಮಾ ಬಂದಿದೆ, ಅದ್ರಲ್ಲಿ ನೀವು ಸೆಕೆಂಡ್ ಹೀರೋ.
ಹೌದು ಹೌದು. ಹ್ಮ್
ಆ ಥರದ ಪಾತ್ರಗಳಾಗಿದ್ರು ಕೂಡ ತುಂಬಾ ಡೆಡಿಕೇಶನ್ ಮಾಡಿ ತುಂಬಾ ಕಲ್ಸಿಕೊಟ್ಟಿದೆ ಒಂದು ಸಿನಿಮಾ.
<laughs> ಹೌದು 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 ಸರ್, ಹೌದು ಹೌದು, ತುಂಬಾ ಕೊಡುತ್ತೆ. ಆ, ಮೇಲ್ ನೋಟಕ್ಕೆ ಇವತ್ತು ಆ, ಒಂದು ಒಂದು ಬ್ರ್ಯಾಂಡೆಡ್ ಬಟ್ಟೆ ಒಬ್ಬ ಹಾಕಿರ್ತಾನೆ. ಆ ಬ್ರ್ಯಾಂಡೆಡ್ ಬಟ್ಟೆ ಹಾಕಕ್ಕೆ ಅವನೆಷ್ಟು ಶ್ರಮ ಪಟ್ಟಿರ್ತಾನೆ ಗೊತ್ತಾ? ಆ ಬಟ್ಟೆ ಬ್ರ್ಯಾಂಡ್ ಅವನು ಖುಷಿ ಕೊಡ್ತಿರಲ್ಲ, ಆ ಶ್ರಮ ಅವನು ಖುಷಿ ಕೊಡ್ತಾ ಇರತ್ತೆ. ಅದರಿಂದ ಯಾ ಎಲ್ಲಾರ್ಗು ನಾನು ಹೇಳೋದೇನಂತಂದ್ರೆ, ಡಾಲಿ ಧನಂಜಯ ಅವ್ರನ್ನ ನೋಡಿದ್ರಿ, ನಮ್ ರಿಷಬ್ ಸರ್ನ ನೋಡಿದ್ರಿ, ಇದೆಲ್ಲ ಏನು ಹೊಸದಲ್ಲ. ಅವಾಗ ಜಗ್ಗೇಶ್ ಅಣ್ಣನ ಕಾಲದಲ್ಲಿ ಜಗ್ಗೇಶ್ ಅಣ್ಣ ಒಂದು ಇಂಟರ್ವ್ಯೂಲ್ ಹೇಳ್ತಾ ಇದ್ರು, ಏ ಈ ಕಡೆ ಶಶಿಕುಮಾರ್ ಬೆಳ್ಳಕ್ಕಿದ್ದ ಅವನೊಂದಷ್ಟು ಪಾತ್ರ ತಿನ್ಕೊಂಡ್ಬಿಡ್ತಾ ಇದ್ದ, ಈ ಕಡೆ ಎಲ್ಲ ಹುಲಿಗಳೇ, ಆ ಈ ಕಡೆ ವಿಷ್ಣುವರ್ಧನ್ ಅವ್ರು ಇದ್ರು, ಈ ಕಡೆ ಪ್ರಭಾಕರ್ ಅವ್ರು ಇದ್ರು, ನಾವ್ ಹಂಗೆ ಹೆಂಗೋ ತೂರ್ಕೊಂಡ್ ಬಂದ್ಬಿಟ್ಟಿವಿ ಅಂತ ಅವ್ರ ಜರ್ನಿನ ನಗ್ತಾ ನಗ್ತಾ ಹಾಸ್ಯದಿಂದ ಹೇಳ್ತಾರೆ.
ಹೌದೌದು,
ಸೊ ಪ್ರತಿ ಒಂದು ಎರಾಲು ಒಬ್ಬೊಬ್ರು ಜರ್ನಿ ಹಿಂಗಿರತ್ತೆ. ಬಟ್ ಕನಸನ್ನ ಕಾಣಿ, ದೊಡ್ಡ ದೊಡ್ಡ ಕನಸನ್ನ ಕಾಣಿ.
ನಿಮ್ಮ ಕನಸು ನಿಮ್ಗೆ ಅದು ಒಂದ್ಸತಿ ನಿಮಗ್ ಬಿದ್ದಿದೆ ಅಂದ್ರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನೆರವೇರಿಸೋ ತಾಕತ್ತು ದೇವ್ರು ನಿಮಗ್ ಕೊಟ್ಟಿದ್ದಾನೆ ಅಂತ ಅರ್ಥ. ಕೀಪ್ ಮೂವಿಂಗ್ ಫಾರ್ವರ್ಡ್ ಮಾಡಿ, ಆಗತ್ತೆ.
ಆಗ್ಲಿ ಸರ್, ನೀವು ಅನ್ಕೊಂಡಂಗೆಲ್ಲ ಆಗ್ಲಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
Thank you sir, thank you so much.
ನೋಡಿದ್ರಲ್ಲ ಆತ್ಮೀಯ ಕನ್ನಡಿಗರೇ, ಇಂಥವ್ರಿಗೆ ನಿಮ್ಮ ಆಶೀರ್ವಾದ ಬೇಕು. ಇಂಥವ್ರಿಗೆ ನಿಮ್ಮ ಆಶೀರ್ವಾದ ಸಿಕ್ಕರೆ ಅವ್ರ ಜೀವನದಲ್ಲಿ ಏನಾದರೂ ಮಾಡ್ತಾ ಮಾಡ್ತಾ ಮುಂದೆ ಹೋಗ್ತಾ ನಮ್ಮಂಥವ್ರಿಗೆ ಎಷ್ಟೋ ಜನಕ್ಕೆ ಸ್ಫೂರ್ತಿ ಆಗ್ತಾರೆ ಅನ್ನೋ ನನ್ನ ನಂಬಿಕೆಯ ಮಾತು. ನಿಮ್ಮ ಆಶೀರ್ವಾದ ಇರಲಿ. ಇದೇ ರೀತಿಯ ಮತ್ತೊಂದು ಪ್ರಯತ್ನದ ಜೊತೆ ನಾನು ಬರ್ತೀನಿ. ಆತ್ಮೀಯ ಕನ್ನಡಿಗರೇ, ಧನ್ಯವಾದಗಳು.